ಬೆಂಗಳೂರಿನಲ್ಲಿ ಪುಂಡರ ಅಟ್ಟಹಾಸಕ್ಕಿಲ್ಲ ಬ್ರೇಕ್. ರಾತ್ರಿ ಹೊತ್ತು ಜನ ಓಡಾಡೋಕ್ಕೂ ಕೂಡ ಹೆದರುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ನಡ್ಕೊಂಡು ಮನೆಗೆ ಹೋಗ್ತಾ ಇದ್ದವನಿಗೆ ಮಚ್ಚಿನಿಂದ ಹಲ್ಲೆಯನ್ನು ಮಾಡಲಾಗಿದೆ. ಪುಂಡರು ಮಚ್ಚು ಬೀಸಿದ್ದಾರೆ. ಹಾಗೆಯೇ ಜೊತೆಯಲ್ಲಿ ಮಚ್ಚಿಟ್ಕೊಂಡು ಇವರು ಓಡಾಡ್ತಾ ಇದ್ದಾರೆ ಎನ್ನುವಂಥದ್ದು ಗೊತ್ತಾಗಿದೆ. ಹರೀಶ್ ಕುಮಾರ್, 38 ವರ್ಷ ವಯಸ್ಸು, ಇವರ ಮೇಲೆ ಹಲ್ಲೆಯಾಗಿದೆ. JC ರಸ್ತೆಯಲ್ಲಿ ಅಪರಿಚಿತ ಇಬ್ಬರಿಂದ ಮಚ್ಚಿನಿಂದ ಹಲ್ಲೆಯಾಗಿರುವಂಥ ಘಟನೆ ನಡೆದಿದೆ. ಹಾಗೆಯೇ ಈ ಘಟನೆಯ ಬಳಿಕ ಸಾಕಷ್ಟು ಆತಂಕ ಎದುರಾಗ್ತಾ ಇದೆ. ಯಾಕಂತ ಹೇಳಿದ್ರೆ ಬೆಂಗಳೂರಿನಲ್ಲಿ ಒಬ್ಬರೇ ಓಡಾಡುವುದು, ರಾತ್ರಿ 10:30 ಸಂದರ್ಭದಲ್ಲಿ ಒಬ್ಬರೇ ಓಡಾಡೋದು ಕೂಡ ಕಷ್ಟ ಸಾಧ್ಯವ. ಇಂಥವರ ಆಟಾಟೋಪಕ್ಕೆ ಬ್ರೇಕ್ ಹಾಕುವಂಥ ಕೆಲಸವನ್ನು ಬೆಂಗಳೂರು ಪೊಲೀಸರು ಮಾಡಬೇಕಿದೆ. ರಾತ್ರೋರಾತ್ರಿ ಮಚ್ಚಿಟ್ಕೊಂಡು ಓಡಾಡ್ತಾರೆ, ಇನ್ನೊಬ್ಬರ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡ್ತಾರೆ ಅಂತ ಹೇಳಿದ್ರೆ ಬೆಂಗಳೂರಿನ ಗಸ್ತು ಪೊಲೀಸರು ಏನು ಮಾಡ್ತಾ ಇದ್ದಾರೆ ಎನ್ನುವುದಾಗಿ ಸರ್ವೇ ಸಾಮಾನ್ಯವಾಗಿ ಪ್ರಶ್ನೆಗಳನ್ನು ಹಾಕಲೇಬೇಕಾಗತ್ತೆ. JC ರಸ್ತೆ, ಕಲಾಸಿಪಾಳ್ಯ ವ್ಯಾಪ್ತಿಯಲ್ಲಿ ಇಂಥ ಘಟನೆಗಳು ಪದೇ ಪದೇ ಬೆಳಕಿಗೆ ಬರ್ತಾ ಇದೆ. ಜನ ಓಡಾಡೋದಕ್ಕೂ ಕೂಡ ಭಯಪಡುವಂಥ ಸ್ಥಿತಿ ನಿರ್ಮಾಣವಾಗಿದೆ. 38 ವರ್ಷದ ಹರೀಶ್ ಕುಮಾರ್ ಎಂಬಾತನ ಮೇಲೆ ಹಲ್ಲೆ ಆಗಿದೆ. ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ರು ಹರೀಶ್. ಈ ವೇಳೆ ಬೈಕಿನಲ್ಲಿ ಬರ್ತಾ ಇದ್ದಂಥ ಇಬ್ಬರು ಅಪರಿಚಿತ ವ್ಯಕ್ತಿಗಳು ಡೆಡ್ ಎಂಡ್ ರಸ್ತೆ ಎಂದಿದ್ದಕ್ಕೆ ಮಚ್ಚು ತೆಗೆದು ಹಲ್ಲೆಯನ್ನು ನಡೆಸೋಕೆ ಮುಂದಾಗಿದ್ದಾರೆ. ತೀವ್ರವಾಗಿ ಹಲ್ಲೆಯನ್ನು ನಡೆಸಿದ್ದಾರೆ. ರಾತ್ರಿ ರೌಂಡ್ಸ್ ಎಂದಿದ್ದಂಥ ಪೊಲೀಸ್ ಆಯುಕ್ತರಾಗಿರುವಂಥ, ಬೆಂಗಳೂರು ನಗರ ಪೊಲೀಸ್ ಆಯುಕ್ತರಾಗಿರುವಂಥ ಸೀಮಂತ್ ಕುಮಾರ್ ಸಿಂಗ್ ಅವರೇ, ನಿಮ್ಮ ರಾತ್ರಿ ಬೀಟ್ ಎಲ್ಲವೂ ಕೂಡ ಒಂದೇ ದಿನಕ್ಕೆ ಸ್ಟಾಪ್ ಆಯ್ತಾ ಹೇಗೆ ಎನ್ನುವುದಾಗಿ ಪ್ರಶ್ನೆಗಳು ಕೂಡ ಇಲ್ಲಿ ಹುಟ್ಟಿಕೊಳ್ತಾ ಇದೆ. ಇದು ಡೆಡ್ ಎಂಡ್ ರಸ್ತೆ, ಇಲ್ಲಿ ಬರಬೇಡಪ್ಪ ಅಂತ ಹೇಳಿದ್ರೆ ಮಚ್ಚು ತೋರಿಸ್ತಾರೆ, ಹಲ್ಲೆ ಮಾಡ್ತಾರೆ ಅಂತ ಹೇಳಿದ್ರೆ ಎಂಥಂಥ ಜನಗಳು ಬೆಂಗಳೂರಿನಲ್ಲಿ ಇದ್ದಾರೆ ಗಮನಿಸಬೇಕಾಗತ್ತೆ.